ಲೋಕ ಅದಾಲತ್ನಿಂದ ವ್ಯಾಜ್ಯ ಮುಕ್ತ ಸಮಾಜ ನಿರ್ಮಿಸಿ: ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್. ಚಳ್ಳಕೆರೆ: ಲೋಕ ಅದಾಲತ್ ಅನ್ನುವುದು ವ್ಯಾಜ್ಯ ಮುಕ್ತ ಸಮಾಜ ನಿರ್ಮಿಸುವಲ್ಲಿ ಕಕ್ಷಿದಾರರು ರಾಜಿ ಸಂಧಾನ ಮೂಲಕ ತಮ್ಮ ಕೇಸುಗಳನ್ನು ಇತ್ಯರ್ಥಗೊಳಿಸುವುದರಿಂದ ಶಾಂತಿ, ನೆಮ್ಮದಿ, ಸಮಯ, ದುಡ್ಡು ಉಳಿಸಿಕೊಂಡು ನೆಮ್ಮದಿಯ ಜೀವನದತ್ತ ಸಾಗಿ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ತಿಳಿಸಿದರು. ಇವರು ನಗರದ ಸೋಮಗುದ್ದಿ ರಸ್ತೆಯಲ್ಲಿ ಬರುವ ಕೋರ್ಟ್ ಆವರಣದಲ್ಲಿ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಕ್ಷಿದಾರರು ತಮ್ಮ ಶೆಡ್ಡಿನ ಜೀವನದ ಜೊತೆಗೆ ತಮ್ಮ ವ್ಯಾಜ್ಯಗಳಿಗೆ ಒಳಗಾಗಿ ವರ್ಷಗಟ್ಟಲೆ ಕೋರ್ಟಿಗೆ ಅಲೆದಾಡಿ ತಮ್ಮ ಜೀವನವನ್ನು ಜಿಗುಪ್ಸೆಗೊಳಿಸಿಕೊಂಡು ನೆಮ್ಮದಿ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ದೇಶಾದ್ಯಂತ ಎಲ್ಲ ಕೋರ್ಟುಗಳಲ್ಲಿ ರಾಜಿ ಸಂಧಾನ ಮೇಳ ನಡೆಯುತ್ತಿದ್ದು, ಇಂತಹ ರಾಜಿ ಮೇಳಕ್ಕೆ ಕಕ್ಷಿದಾರರು ಭಾಗವಹಿಸಿ ತಮ್ಮ ಕೇಸುಗಳನ್ನು ರಾಜಿ ಮೂಲಕ ಇತ್ಯರ್ಥ ಮಾಡಿಕೊಂಡು ಪ್ರೀತಿ, ಪ್ರೇಮ, ದ್ವೇಷ ಮರೆತು ನೈತಿಕ ಜೀವನದತ್ತ ನಡೆಯಬೇಕು. ಅಲ್ಲವೇ ಒಂದು ಬಾರಿ ರಾಜಿ ಸಂಧಾನವಾದಲ್ಲಿ ಮೇಲ್ಕೋರ್ಟಿಗೆ ಅಪೀಲ್ ಹೋಗಲಿಕ್ಕೆ ಆಗುವುದಿಲ್ಲ. ಹಾಗೂ ಸಣ್ಣ ಪುಟ್ಟ ಹಣದ ವಿಷಯಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿ ವರ್ಷಗಟ್ಟಲೆ ಅಲೆದಾಡಿ ಜೀವನದಲ್ಲಿ ನೈತಿಕತೆಯನ್ನು ಕಳೆದುಕೊಳ್ಳುತ್ತೇವೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಕೃಷಿಕರಾಗಲಿ, ವ್ಯವಹಾರಸ್ಥರಾಗಲಿ ತಮ್ಮ ಕೇಸಿನ ವಿಷಯವನ್ನು ವಕೀಲರ ಜೊತೆ ಮಾತುಕತೆ ನಡೆಸಿ ಸಮರ್ಪಕವಾಗಿ ಕೋರ್ಟಿನಲ್ಲಿ ರಾಜಿ ಸಂಧಾನವನ್ನು ಮಾಡಿಕೊಳ್ಳುವುದರಿಂದ ಮಾನಸಿಕ ನೆಮ್ಮದಿ, ಸಮಯ, ದುಡ್ಡು, ಮರ್ಯಾದೆ ಉಳಿಯದಂತಾಗುತ್ತದೆ. ಅಲ್ಲದೆ ಇಂದಿನ ನ್ಯಾಯಾಲಯವೂ ಕೂಡ ವ್ಯಾಜ್ಯ ಮುಕ್ತ ಸಮಾಜ ನಿರ್ಮಿಸಲು ಮುಂದಾಗಿದೆ. ಇಂತಹ ರಾಜಿ ಮೇಳಗಳಿಗೆ ಭಾಗವಹಿಸಿ ತಮ್ಮ ತಮ್ಮ ಕೇಸುಗಳನ್ನು ಇತ್ಯರ್ಥಪಡಿಸಿಕೊಳ್ಳಿ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಎಚ್ ಆರ್ ಹೇಮಾ, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು. ಇನ್ನು ಈ ವೇಳೆ ವಕೀಲರಾದ ಸಿದ್ದರಾಜು, ಪಾಲಯ್ಯ, ನೇತ್ರಾವತಿ ಸೇರಿದಂತೆ ಅನೇಕ ಕಕ್ಷಿದಾರರು ಭಾಗವಹಿಸಿದರು.
ಎಷ್ಟೋ ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಸಿಕ್ಕಂಥ ತೀರ್ಪುಗಳು ಅವುಗಳಿಂದ ಫ್ರೂಟೇ ಸಿಗೋದಿಲ್ಲ, ತೀರ್ಪುಗಳಾಗಿ ಹಂಗೆ ಉಳ್ಬಿಡ್ತವೆ. ಅದಾಗಿ ಕೊನೆಗೆ ನೀವು ಅಂತ್ಯ ಆಗಿ ಬರೋಷ್ಟೊತ್ತಿಗೆ, ಸೊ ಅದು ಆಗ್ಬಾರ್ದು ಅಂದ್ರೆ ನನ್ನ ಶ್ರಮಕ್ಕೆ ನನಗೆ ಪ್ರತಿಫಲ ಸಿಗ್ಬೇಕನ್ನೋದಾದ್ರೆ ರಾಜಿ ಮೂಲಕ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಅನ್ನೋದು ಇಡೀ ಕಾರ್ಯಕ್ರಮದ ಉದ್ದೇಶ. ಈಗ ತಾನೇ ಹೇಳ್ದಂಗೆ ಕೆಲವು ಕೆಲವು ವಿಷಯಗಳಂತೂ ಕಾನೂನುಗಳಂತೂ ಎರಡೆರಡು ನಾಲ್ಕು ಅನ್ನೋದು ನಿಜ. ಆದರೆ ಅದು ಕಾನೂನು, ಎರಡೆರಡು ನಾಲ್ಕು ಅನ್ನೋದು ಕಾನೂನು. ಕಾನೂನನ್ನು ಮೀರಿ ಎರಡೆರಡು ನಾಲ್ಕಲ್ಲ ಮೂರುವರೆನೂ ಆಗುತ್ತೆ ಅಂದ್ಕೊಂಡ್ರೆ ಮಾತ್ರ ರಾಜಿ ಆಗುತ್ತೆ.
ಅಂದ್ರೆ ಅರ್ಥ, ಯಾರಾದ್ರೂ ಸ್ವಲ್ಪ ಕಡಿಮೆ ತಗೋಬೇಕು, ಇನ್ನೊಬ್ರು ಹೊಂದ್ಕೋಬೇಕು, ಅವಾಗ ಮಾತ್ರ ರಾಜಿ ಆಗಕ್ಕೆ ಸಾಧ್ಯ. ಎಷ್ಟು ಬರ್ಬೇಕು ಅಷ್ಟು ಸೀದಾ ಬರ್ಬೇಕಂದ್ರೆ ಅದು ರಾಜಿ ಆಗಲ್ಲ, ಆಗಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅದರಿಂದ ಸ್ವಲ್ಪ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ನಾವು ತಗ್ಗಿದ್ರೆ, ಅದನ್ನ ತಗ್ಗಿದ್ರೆ ಅಂತ ನಾವು ಒಂದು ಪದ ಬಳಸ್ಬೇಕಾ ಬೇಡ ಗೊತ್ತಿಲ್ಲ. ಇದು ಬೇಗ ಅರ್ಥ ಆಗ್ಬೇಕಂದ್ರೆ ಒಂದೇ ಉಳಿದಿರೋದು. ಆಯ್ತು ಬಿಡಿ, ಏನಾಗಲ್ಲ, ನಮ್ಮ ಅಣ್ಣನೋ ನಮ್ಮ ತಮ್ಮನೋ ನಮ್ಮ ತಂಗಿನೋ ನಮ್ಮ ಅಕ್ಕನೋ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಲ್ಪ ನಾವು ಕೊಡೋಷ್ಟು ಭಾಗ ಕೊಡೋಣ ಅಂತ ಕೊಟ್ರೆ ಅದು ಬೇಗ ಮುಗೀತದೆ. ಯಾಕೆ ಅಂದ್ರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ದುಡ್ದಂತೆ, ಆದ್ರೆ ಇಲ್ಲಿ ಬರ್ತಕ್ಕಂಥ ನೂರಕ್ಕೆ ತೊಂಬತ್ತೊಂಬತ್ತು ಕೇಸುಗಳು ನಾವು ದುಡಿದಂಥ ಆಸ್ತಿ ಯಾವ ಬಂದಿರಲ್ಲ, ನಮ್ಮ ತಂದೆನೋ ಅಜ್ಜನೋ ಇನ್ನೊಬ್ರು ಯಾರೋ ಮಾಡಿಟ್ಟಿರೋಂಥ ಆಸ್ತಿಗಳಿಗೆ ಮಾತ್ರ ಬಂದಿರ್ತೀವಿ. ಅದ್ಯಾವುದು ನಾವು ದುಡಿದಿದ್ದು ಅಲ್ವೇ ಅಲ್ಲ. ಅವ್ರು ಬಿಟ್ಟು ಹೋಗಿರೋಂಥ ಆಸ್ತಿಗಳನ್ನ ಹಂಚ್ಕೊಳ್ಳೋಕೆ ನಾವೆಲ್ಲರೂ ವಿಶ್ವ ಕಿತ್ತಾಡ್ಕೊಂಡು ಹೋಗೋದಾದ್ರೆ ಮತ್ತೆ ಬಗೆಹರಿದೆ ಅವಾಗ. ಅದರಿಂದ ಕಾನೂನು ಮೂಲಕ ನನ್ಗೆ ಹಕ್ಕಿದೆ ಅನ್ನೋದು ಎಷ್ಟು ನಿಜನೋ ಅವ್ರಿಗೂ ಹಕ್ಕಿದೆ ಅನ್ನೋದು ಮಾತ್ರ ತಿಳ್ಕೊಂಡ್ರೆ ಮಾತ್ರ ಬೇಗ ಬೇಗ ನ್ಯಾಯಾಲಯದಲ್ಲಿ ಕೇಸುಗಳು ಇತ್ಯರ್ಥ ಆಗ್ತವೆ. ಅದ್ರ ಜೊತೆಗೆ ನಿಮಗೆ ಫಲ ಸಿಗ್ತದೆ. ಮೊದಲನೇದಾಗಿ ಕೋರ್ಟಿಗೆ ಬರ್ತಕ್ಕಂಥದ್ದು ಒಂದು ಫಲ ಸಿಗ್ಬೇಕು ಅಂತ, ಅದು ಸಿಗ್ಬೇಕು ಅಂದಾಗ ಹೊಂದಾಣಿಕೆ ಮನೋಭಾವನೆ ಬೇಕು. ಇದ್ರ ಜೊತೆಗೆ ಕೇವಲ ಭಾಗದ ಕೇಸ್ ಅಷ್ಟೇ ಅಲ್ಲ, ಈಗ ನಮ್ಮ ಕೋರ್ಟ್ಗಳಲ್ಲಿ ಹೆಚ್ಚಿನ ಕೇಸ್ ಯಾವ ಫೈಲ್ ಆಗ್ತಿದೆ ಅಂದ್ರೆ ಹೆಚ್ಚಿನದಾಗಿ ಬರ್ತಕ್ಕಂಥದ್ದು ಮೆಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್, ವೈವಾಹಿಕ ಸಂಬಂಧಕ್ಕೆ ಸಂಬಂಧಪಟ್ಟಂತ ಡಿಸ್ಪ್ಯೂಟ್ಸೇ ಜಾಸ್ತಿ. ನೂರು ವಯಸ್ಸು ರಿಜಿಸ್ಟರ್ ಆದ್ರೆ ನೂರ ಐವತ್ತು ಎಂ ಸಿ ರಿಜಿಸ್ಟರ್ ಆಗ್ತವೆ.
ಪಾರ್ಟಿಷನ್ ಅಂದ್ರೆ ಯಾರು ಫ್ಯಾಮಿಲಿ ಮೆಂಬರ್ಸ್ ಅಲ್ಲೇನೆ ಈ ದಾವೆಗಳು. ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ನಿಮ್ಮ ಜೊತೆಲಿ ಹುಟ್ಟಿ ಬೆಳೆದಂತವ್ರ ಮಧ್ಯೆನೇ ವ್ಯಾಜ್ಯನ ನಡೆಸಿ ಅಥವಾ ಇಪ್ಪತ್ತು ವರ್ಷಗಳವರೆಗೂ ಹೇಳ್ತೀರಾ. ಈಗ ಅನೇಕ ತಿದ್ದುಪಡಿ ಕಾನೂನು ಬಂದಿರೋ ಪ್ರಕಾರ ಮತ್ತೆ ಸಾಹೇಬ್ರು ಹೇಳಿರೋ ಪ್ರಕಾರ ಅದು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮ್ಯಾಕ್ಸ್ ತರನೇ ಒಂದು ಇಬ್ರಿಗೂ ಎರಡು ಅಂದ್ರೆ ಎರಡು, ಒಂದು ಅಂದ್ರೆ ಒಂದು, ಅದೇ ತರ ಕಾನೂನಲ್ಲಿ ಅವಕಾಶ ಇರೋದು ಹೊರತು ಕಾನೂನಲ್ಲಿ ಗಂಡು ಮಕ್ಳು ಹೆಣ್ಮಕ್ಳು ಅನ್ನೋ ಯಾವುದೇ ಭೇದ ಭಾವ ಇಲ್ಲ. ಈ ಕಾನೂನು ಏನಿದೆಯಲ್ಲ ಅದನ್ನ ನೀವು ಅದನ್ನ ಈಗ ಇದೇ ಕಾನೂನನ್ನ ನೀವೇ ಆಕ್ಸೆಪ್ಟ್ ಮಾಡಿ ನಿಧಾನ ಕೊಡೋಣ ಅಂತ ಇವತ್ತು ತುಂಬಾನೇ ಆಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಮಧ್ಯೆ ಏನಿದೆಯಲ್ಲ ಬಾಂಧವ್ಯನೇ ಹೊರಟೋಗುತ್ತೆ. ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಮತ್ತೆ ಈ ಟೈಮನ್ನ ನೀವು ಬೇರೆದಕ್ಕೆ ಉಪಯೋಗಿಸ್ಕೊಳ್ಳೋಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇದಕ್ಕಿಂತ ಹೆಚ್ಚು ನೀವು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಮತ್ತೆ ನಿಮ್ದು ಬಾಂಧವ್ಯ ಏನಿದೆಯಲ್ಲ, ಫ್ಯಾಮಿಲಿ ಬಾಂಧವ್ಯ ಆಗಲಿ ಎಲ್ಲಾನು ನಿಮ್ದು ಉಳ್ಕೊಳ್ಳುತ್ತೆ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಚಿಕ್ಕ ಮಕ್ಳುಗಳು ಕಿತ್ತಾಡ್ತಿರ್ತಾರೆ, ಏನಾದ್ರು ಒಂದು ವಸ್ತು ಚಾಕ್ಲೇಟ್ಗೆ ಅಂತ ತಿಳ್ಕೊಳ್ಳಿ, ಅಮ್ಮ ಏನಾದ್ರು ಮಧ್ಯೆ ಹೋದ್ರೆ ಇಬ್ರು ಸಮಭಾಗ ಮಾಡಿ ಕೊಡ್ತಾರೆ. ಅದೇ ಅವ್ರಿಬ್ರು ಕುತ್ಕೊಂಡು ಒಂದು ಕಡೆ ಕುತ್ಕೊಂಡು ಅವರೇ ಶೇರ್ ಮಾಡಿದ್ರೆ ಅಣ್ಣ ಪ್ರೀತಿಯಿಂದ ಕೇಳಿದಾಗ ತಂಗಿ ಒಂಚೂರು ಜಾಸ್ತಿನೇ ಕೊಡ್ಬೋದು. ಅದೇ ತರ ತಂಗಿ ಕೇಳಿದ್ಲು ಅಂತ ಅಣ್ಣನೂ ಕೊಡ್ಬೋದು. ಅದೇ ತರ ನೀವು ಕೂತು ಮಾತಾಡಿದಂತ ಸಂದರ್ಭದಲ್ಲಿ ಆಸ್ತಿ ವಿವಾದ ಏನಿದೆಯಲ್ಲ ನಿಮ್ಗೆ ನೆಗೋಷಿಯೇಟ್. ಈಗ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಈಗ ಹೆಣ್ಮಕ್ಳು ಯಾವ ತರ ಇದ್ದಾರೆ, ಗಂಡ್ಮಕ್ಳು ಅವ್ರ ಲೈಫಲ್ಲಿ ಯಾವ ತರ ಇದ್ದಾರೆ ಅನ್ನೋದನ್ನು ನಿಮ್ಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ಕೂತ್ ಮಾತಾಡಿದ್ರೆ ನಿಮ್ ಸಮಸ್ಯೆ ಅನ್ನೋದು ಬೇಗನೆ ಕೊಟ್ಟಾಗ ನಿಮ್ಮ ಮಕ್ಕಳೇ ನಿಮ್ಗೆ ಆಸ್ತಿಗಳಾಗ್ತಾರೆ. ಇಂಥ ಆಸ್ತಿಗಳನ್ನ ನೀವು ಮತ್ತೆ ಅದಾಲತ್ ಅನ್ನೋದು ಬರೀ ಇವತ್ತು ಒಂದೇ ದಿನ ರಾಷ್ಟ್ರೀಯ ಅದಾಲತ್ ದಿನ.
ಕೂಡ ಒಳ್ಳೆ ಶಿಕ್ಷಣವನ್ನ ಕೊಡಿಸಿ ಅಂತ ಹೇಳಿ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಕೀಲರ ಮಿತ್ರರ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ. ಕೋರ್ಟಿಗೆ ಬಂದಾಗ ಕಕ್ಷಿದಾರರು ನ್ಯಾಯಾಧೀಶರ ಎದುರುಗಡೆ ಅವರೇನು ಮನಸ್ಫೂರ್ತಿಯಾಗಿ ನಾಳೆ ಇವ್ರು ತೀರ್ಪು ಕೊಡಬೇಕಾದ್ರೆ ನಮ್ಮ ಅಪಾಯಿಂಟ್ ನಮ್ಮ ವಿರುದ್ಧವಾಗಿ ಅವರು ಪರಿಗಣಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ಯಾರು ಕೂಡ ಕಕ್ಷಿದಾರರು ನ್ಯಾಯಾಧೀಶರ ಸಮಕ್ಷಮ ಅಷ್ಟು ಮುಕ್ತವಾಗಿ ಮಾತಾಡೋದಿಲ್ಲ. ನೀವು ನಿಮ್ಮ ನಿಮ್ಮ ವಕೀಲರ ಮೂಲಕ ವಕೀಲರ ಬಳಿ ನಿಮ್ದೇನಿದೆ ಕಷ್ಟ ಸುಖ ಏನಿದೆ ನೇರವಾಗಿ ಹಂಚ್ಕೊಳ್ತೀರಾ, ಹೌದಾ? ಎಲ್ಲರೂ ಕೂಡ ಅದನ್ನ ಮಾಡ್ತಾರೆ. ಸೊ ಅದನ್ನ ಏನು ಈಗ ಆ- ಆ- ನಿಮ್ಮ ವಕೀಲರಿಗೆ ಹೇಳಿ ನಿಮ್ಮ ವಕೀಲರ ಸಹಾಯವನ್ನು ಪಡ್ಕೊಂಡು ಅಂತಿಮವಾಗಿ ಏನ್ ತೀರ್ಮಾನ ಆಗುತ್ತೆ ನೀವು ರಾಜಿ ಮಾಡ್ಕೊಂಡು ಕೂಡ ಅದೇ ತೀರ್ಮಾನ ಹೀಗೆ ಪಡ್ಕೋಬಹುದು. ಸೊ ಆ ಒಂದು ನಿಟ್ಟಿನಲ್ಲಿ ವಕೀಲರು ಕೂಡ ಜವಾಬ್ದಾರಿ ಬಹಳ ಆ, ಮುಖ್ಯವಾಗಿದೆ. ನಿಮ್ಮ ಏನು ಕಕ್ಷಿದಾರರಿಗೆ ಒಳ್ಳೆ ಒಂದು ಮಾರ್ಗದರ್ಶನ ನೀಡಿ ಅವರಿಗೆ ಆ, ಏನು ರಾಜಿ ಮಾಡ್ಕೊಡಕ್ಕೆ ಅವರಿಗೆ ಸಹಾಯ ಮಾಡಿ ಅಂತ ಹೇಳಿ ಬಯಸ್ತೇನೆ. ಎಲ್ಲರೂ.